ಪ್ರಶಾಂತ್ ನೀಲ್ ಇನ್ಮುಂದೆ ಮಾಡುವ ಸಿನಿಮಾಗಳಲ್ಲಿ Kannada ಹೀರೋಗಳೇ ಇರಲ್ವಾ? ದಕ್ಷಿಣ ಭಾರತದ ಟಾಪ್ ಡೈರೆಕ್ಟರ್ಗಳಾದ ರಾಜಮೌಳಿ, ಶಂಕರ್ ಇವರೆಲ್ಲ ಅವರವರ ಭಾಷೆಯ ಹೀರೋಗಳಿಗಾಗಿಯೇ ಸಿನಿಮಾವನ್ನ ಮಾಡ್ತಾರೆ. ಆದ್ರೆ ಪ್ರಶಾಂತ್ ನೀಲ್ ಯಾಕೋ ತೆಲುಗು ಹೀರೋಗಳ ಹಿಂದೆ ಬಿದ್ದಂತಿದ್ದಾರೆ. ಪ್ರಶಾಂತ್ ನೀಲ್ ಒಬ್ಬ ಸಿನಿಮಾಂತ್ರಿಕ ಅನ್ನೋದನ್ನ ಇಡೀ ಪ್ರಪಂಚವೇ ಒಪ್ಪಿದೆ. Kannada ಸಿನಿಮಾ ರಂಗವನ್ನ ಬೇರೆ ಲೆವೆಲ್ಗೆ ಕೊಂಡೊಯ್ಯುವಲ್ಲಿ ಅವರ ಪಾತ್ರವೂ ದೊಡ್ಡದಿದೆ. Kannada ಸಿನಿಮಾಗಳು ಸಾವಿರಾರು ಕೋಟಿ ಗಳಿಸಬಹುದು ಅನ್ನೋದನ್ನ ಅವರ ಸಿನಿಮಾ ಸಾಬೀತು ಮಾಡಿದೆ. ಆದ್ರೆ ಇದೀಗ ರಿಲೀಸ್ ಆಗಿರುವ ಸಲಾರ್ನಲ್ಲಿ ಮಾತ್ರ ಯಾಕೋ ಕನ್ನಡತನವಿಲ್ಲ. ಹೊಂಬಾಳೆ ಫಿಲ್ಮ್ಸ್ ಕನ್ನಡದ್ದು, ನಿರ್ದೇಶಕ ಪ್ರಶಾಂತ್ ನೀಲ್ ಕನ್ನಡದವರು, ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಕನ್ನಡದವರು, ಇನ್ನು ಹಲವು ಸಹ ಕಲಾವಿದರು ಕೂಡ ಕನ್ನಡದವರೇ ಆಗಿದ್ದಾರೆ. ಆದ್ರೆ ನಾಯಕ ಮತ್ತು ನಾಯಕಿ ಸೇರಿದಂತೆ ಪ್ರಮುಖ ಪಾತ್ರಗಳಲ್ಲಿ ತೆಲುಗು ಮತ್ತು ತಮಿಳು ಭಾಷೆಯ ಕಲಾವಿದರೇ ಇದ್ದಾರೆ. ಹಾಗಾಗಿ ಈ ಚಿತ್ರ ಅಪ್ಪಟ Kannada ಸಿನಿಮಾ ಅಲ್ಲ ಅನ್ನೋದಂತೂ ದಿಟ್ಟವಾಗಿದೆ. ಪ್ರಶಾಂತ್ ನೀಲ್ ಮತ್ತು ಹೊಂಬಾಳೆ ಫಿಲ್ಮ್ಸ್ ಸೇರಿಕೊಂಡು ತೆಲುಗು ಸಿನಿಮಾವನ್ನ ಮಾಡಿದಂತಿದೆ. ನಿರ್ದೇಶಕ ಮತ್ತು ನಿರ್ಮಾಪಕರು ಯಾವುದೇ ಭಾಷೆಯಾಗಿರಲಿ, ಸಿನಿಮಾದ ಹೀರೋ ಯಾವ ಭಾಷೆಯಾಗಿರ್ತಾರೋ ಚಿತ್ರವೂ ಅದೇ ಭಾಷೆಯದ್ದೇ ಆಗಿರ್ತದೆ ಅನ್ನೋದು ಅಲಿಖಿತ ನಿಯಮ. ಸಲಾರ್ನಲ್ಲಿ ಪ್ರಭಾಸ್ ಇರೋದ್ರಿಂದ ಇದು ಅಪ್ಪಟ ತೆಲುಗು ಚಿತ್ರ. ಡಬ್ ಆಗಿ ಬೇರೆ ಬೇರೆ ಭಾಷೆಗಳಲ್ಲಿ ತೆರೆಗೆ ಬಂದಿದೆ ಅಷ್ಟೇ. ಪ್ರಶಾಂತ್ ನೀಲ್ ಅವರ ಮುಂದಿನ ಸಿನಿಮಾ ಕೂಡ ತೆಲುಗು ನಟ ಜೂನಿಯರ್ ಎನ್ಟಿಆರ್ಗೆ ಎನ್ನಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಕೆಜಿಎಫ್ ಚಾಪ್ಟರ್ 3 ಕೂಡ ಪ್ರಶಾಂತ್ ನೀಲ್ ನಿರ್ದೇಶನ ಮಾಡುತ್ತಿಲ್ಲ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗಾದ್ರೆ ಕನ್ನಡದ ಹೀರೋಗಳಿಗೆ ಪ್ರಶಾಂತ್ ಸಿನಿಮಾ ಮಾಡೋದು ಯಾವಾಗ ಅನ್ನೋದು Kannada ಅಭಿಮಾನಿಗಳ ಪ್ರಶ್ನೆಯಾಗಿದೆ. ಆದರೆ ಭವಿಷ್ಯದಲ್ಲಿ ಪ್ರಶಾಂತ್ ನೀಲ್, ಶ್ರೀಮುರಳಿ ಮತ್ತು ದರ್ಶನ್ ಅವರಿಗೆ ಸಿನಿಮಾ ಮಾಡ್ತಾರೆ ಎನ್ನುವ ನಂಬಿಕೆ Kannada ಸಿನಿ ರಸಿಕರಲ್ಲಿದೆ. ಬಹಳಷ್ಟು ಸಾರಿ ಪ್ರಶಾಂತ್ ನೀಲ್ ನಟ ದರ್ಶನ್ ಮಾಡಿದ ಸಹಾಯವನ್ನ ನೆನಪಿಸಿಕೊಂಡಿದ್ದಾರೆ. ಉಗ್ರಂ ಸಿನಿಮಾ ಮಾಡಿದಾಗ ಅದನ್ನ ವಿತರಣೆ ಮಾಡಲು ಯಾರೂ ಕೂಡ ಮುಂದೆ ಬಾರದೇ ಇದ್ದಾಗ ದರ್ಶನ್ ಬೆಂಬಲಿಸಿದ್ದನ್ನ ಅವರು ಸಲಾರ್ ಸಿನಿಮಾ ರಿಲೀಸ್ ವೇಳೆಯಲ್ಲೂ ಕೂಡ ಹೇಳಿಕೊಂಡಿದ್ದಾರೆ. ಉಗ್ರಂ ಮಾಡುವಾಗ ನನಗೆ ಬಹಳ ಸಮಸ್ಯೆ ಆಗಿತ್ತು. ಸಿನಿಮಾ ಆರಂಭವಾಗಿ ತೆರೆಗೆ ಬರುವ ವೇಳೆಗೆ 4 ವರ್ಷ ಆಗಿತ್ತು. The best cinema ಕೊಡಬೇಕು ಎಂದು ರೀಶೂಟ್ ಮಾಡಿದ್ವಿ. ಕನ್ನಡದಲ್ಲಿ ಒಂದೊಳ್ಳೆ ಸಿನಿಮಾ ಮಾಡಬೇಕು ಎಂದು ಇಷ್ಟೆಲ್ಲ ಮಾಡಿದೆ. ಆದ್ರೆ ಯಾವ ವಿತರಕ ಕೂಡ ನಮ್ಮ ಸಿನಿಮಾವನ್ನ ತೆಗೆದುಕೊಳ್ಳಲಿಲ್ಲ. ದರ್ಶನ್ ಸರ್, ದಿನಕರ್ ಸರ್ ಬಂದಿದ್ದರಿಂದ ಉಗ್ರಂ ಸಿನಿಮಾ ರಿಲೀಸ್ ಆಯಿತು ಎಂದು ಹಳೆಯ ದಿನಗಳನ್ನ ನೆನಪು ಮಾಡಿಕೊಂಡಿದ್ದಾರೆ. ದರ್ಶನ್ ಅವರನ್ನ ಇಂದಿಗೂ ನೆನಪಿಸಿಕೊಳ್ಳುವ ಪ್ರಶಾಂತ್ ನೀಲ್ ಮುಂದೊಂದು ದಿನ ಅವರಿಗಾಗಿ ಸಿನಿಮಾ ಮಾಡಬೇಕು ಅನ್ನೋದು ದಾಸನ ಅಭಿಮಾನಿಗಳ ಬೇಡಿಕೆಯಾಗಿದೆ. ದರ್ಶನ್ ಅವರಿಗಿರುವ ಮಾಸ್ ಇಮೇಜ್ಗೆ ಸೂಕ್ತವಾದ ನಿರ್ದೇಶಕರ ಅಗತ್ಯವಿದೆ. ನೀಲ್ ಅವರ ಜನಪ್ರಿಯತೆಗೆ ತಕ್ಕನಾಗಿ ಸಿನಿಮಾ ಮಾಡಬಲ್ಲರು. ಇದೀಗ ಶ್ರೀಮುರಳಿ ಅಭಿನಯಿಸ್ತಾ ಇರುವ ಬಘೀರ ಚಿತ್ರಕ್ಕೆ ಪ್ರಶಾಂತ್ ಕತೆ ಒದಗಿಸುತ್ತಾರೆ. ಮುಂದೆ ಮತ್ತೊಮ್ಮೆ ಶ್ರೀಮುರಳಿಗಾಗಿ ಸಿನಿಮಾ ಮಾಡುವ ಪ್ಲಾನ್ ಕೂಡ ಇದೆ. ಈ ನಡುವೆ ದರ್ಶನ್ ಅಭಿಮಾನಿಗಳು ಕೂಡ ಕೆಜಿಎಫ್ ಮಾಂತ್ರಿಕನ ಬಳಿ ಬೇಡಿಕೆ ಇಡ್ತಾ ಇದ್ದಾರೆ. ಸದ್ಯ ಪ್ರಶಾಂತ್ ನೀಲ್ ನಿರ್ದೇಶನದ ಸಲಾರ್ ದೇಶಾದ್ಯಂತ ಅದ್ದೂರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಈ ಚಿತ್ರವನ್ನ ನೋಡಿದವರು ಇದರ ಕಥೆಯಲ್ಲಿ ಉಗ್ರಂ ಶೇಡ್ ಇದೆ ಅಂತ ಹೇಳ್ತಾ ಇದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.